ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ, ಅವರ ಅಭಿಮಾನದ ಮೇರೆಗೆ ಹಿಂದಿಗೆ ನಮ್ಮ ಹನೂರು ಕ್ಷೇತ್ರ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಜೂನಿಯರ್ ರಾಜ್ಕುಮಾರ್ ಆಗಿ ನಮ್ಮ ಚಂದ್ರಣ್ಣವರು ಕಾಣಿಸ್ಕೊಂಡು ಇವತ್ತು ಸಾಕಷ್ಟು ಅಭಿಮಾನಿಗಳಿಗೆ ಒಂದು ಸ್ಫೂರ್ತಿದಾಯಕವಾಗಿರ್ತಾರೆ. ಹಾಗೆ ನಮ್ಮ ಮಾಂಬಳ್ಳಿಯ ನಮ್ಮ ಜೂನಿಯರ್ ಶಂಕರ್ ನಾಗ್ರವರು, ಇವರು ಅಷ್ಟೇ ಆಟೋರಾಜ ಕರಾಟೆ ಕಿಂಗ್ ಶಂಕರ್ ನಾಗ್ರವರ ಒಂದು ಅಭಿನಯವನ್ನು ಮಾಡೋದರ ಮೂಲಕ ಹಿಂದಿಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಜೂನಿಯರ್ ಶಂಕರ್ ನಾಗ್ರವರು ಒಂದು ಉತ್ತಮವಾದ ಅಭಿನಯವನ್ನು ನೀಡುವುದರ ಮೂಲಕ ಅಭಿಮಾನಿಗಳನ್ನು ರಂಜಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸನ್ನಿವೇಶ ಅಂದರೆ ನಾವು ಮತ್ತು ನಮ್ಮ ಜೂನಿಯರ್ ರಾಜ್ಕುಮಾರ್ ಅವರು, ನಮ್ಮ ಜೂನಿಯರ್ ಶಂಕರ್ ನಾಗ್ರವರು ಎಲ್ಲರೂ ಒಗ್ಗೂಡಿ ನಮ್ಮ ಕ್ಷೇತ್ರದಲ್ಲಿ ನಾವು ಸೇರ್ಪಡೆಗೊಂಡಿದ್ದೀವಿ. ಸೊ ಮುಂದಿನ ದಿವಸ ನಮ್ಮದೇ ಆದ ರೀತಿಯಲ್ಲಿ ಯಾವುದಾದ್ರು ಒಂದು ಚಿತ್ರಣಗಳು, ಕಿರುಚಿತ್ರಗಳಿರ್ಬೋದು ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ನೀಡೋದ್ರ ಮೂಲಕ ನಮ್ಮ ಎಲ್ಲ ನಮ್ಮ ಆರಾಧ್ಯ ದೈವ, ಮೂರು ದೈವಗಳೇನಿದೆ, ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು, ಹಾಗೆ ಡಾಕ್ಟರ್ ಶಂಕರ್ ನಾಗ್ರವರು. ಸೊ ಮೂರು ದೈವಗಳಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಸಣ್ಣ ಪುಟ್ಟ ಅಭಿನಯಗಳನ್ನು ಮಾಡೋದ್ರ ಮೂಲಕ ಹೀಗೆ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಅಭಿಮಾನಿಗಳು ಏನು ಈ ಒಂದು ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಈ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಸನ್ನಿವೇಶ, ಈ ಒಂದು ಸಂದರ್ಭವನ್ನು ಕುರಿತು ನಮ್ಮ ಜೂನಿಯರ್ ಶಂಕರ್ ನಾಗ್ರವರು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ, ದಯವಿಟ್ಟು ನಿರೀಕ್ಷಿಸಿ. ಹೇಳಿ ಬ್ರದರ್.
ಜೈ ಕರ್ನಾಟಕ. ಎಲ್ಲರಿಗೂ ಈ ಜೂನಿಯರ್ ಮಾಡುವ ನಮಸ್ಕಾರಗಳು. ನನಗೆ ಸ್ನೇಹಿತರಾಗಿ ಸಿಕ್ಕಿರೋ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಸರು ಹಾಗೂ ನಮ್ಮ ಹಿರಿಯ ಕಲಾವಿದರು ಅಂದರೆ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಸರ್, ಕರ್ನಾಟಕದ ಕಳಸ ಅವರು. ಅವ್ರ ಥರನೇ ಇದು ಪೂರ್ಣವಾಗಿ ಕಾಣುವ ಹಾಗೆ ಇರೋ ನಮ್ಮ ಚಂದ್ರು ಸರ್, ಜೂನಿಯರ್ ರಾಜ್ಕುಮಾರ್ ಸರ್ ಅವರು, ಇವ್ರಿಗಾಗಿ ಇವರು ವಿಷ್ಣು ಸರ್ ಮತ್ತು ನಮ್ಮ ರಾಜ್ಕುಮಾರ್ ಸರು ಸಿಕ್ಕಿ ಇವತ್ತು ನನಗೆ ತುಂಬ ಆನಂದವಾಗ್ತಿದೆ ಮತ್ತು ಖುಷಿ ಆಗ್ತಿದೆ. ಏನಕ್ಕಪ್ಪ ಈ ಖುಷಿ ಆನಂದ ಏನಕ್ಕೆ ಅಂತ ಅಂದರೆ, ಒಂದೇ ಜಿಲ್ಲೆ, ಅಕ್ಕಪಕ್ಕ ಊರು, ಎಷ್ಟು ಖುಷಿ ಆಗ್ತಿದೆ ಅಂದರೆ ನಮ್ಮ ಚಾಮರಾಜ ಜಿಲ್ಲೆಯಲ್ಲಿ ನಾವು ಮೂವರು ಅಪೂರ್ವ ಸಂಗಮ ಅಂತ ಏನಂತಾರೋ ಅದೇ ಥರ ನಮ್ಗೆ ಖುಷಿ ಆಗ್ತಿದೆ ಮತ್ತು ಆನಂದ ಆಗ್ತಿದೆ. ತುಂಬ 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 ಖುಷಿ ಆಗ್ತಿದೆ. ಜೈ ಕರ್ನಾಟಕ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಗೆಳೆಯರೆ, ಹಾಗೆ ನಮ್ಮ ಹನೂರು ಕ್ಷೇತ್ರದಲ್ಲಿ ನಮ್ಮ ಜೂನಿಯರ್ ರಾಜ್ಕುಮಾರ್ ಅವರು, ನಮ್ಮ ಚಂದ್ರಣ್ಣವರು, ತಾವು ಗಮನಿಸ್ಬೋದು ಒಂದಷ್ಟು ರೀಲ್ಸ್ಗಳಲ್ಲಿ ಮತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ ಥೇಟ್ ಡಾಕ್ಟರ್ ರಾಜ್ಕುಮಾರ್ ಅವರೇ ಬಂದ್ರೇನೋ ಅನ್ನೋ ಥರ ನಿಜಕ್ಕೂ ಒಂದು ಆಶ್ಚರ್ಯವೇ ಸರಿ. ನಾನೇ ಒಂದು ಕ್ಷಣ ಏನಪ್ಪ ಈ ಥರ ಅಭಿನಯದೆಲ್ಲ ಇವ್ರದ್ದು ಅಣ್ಣವ್ರದ್ದು ಅಂತ ನಾನು ಭಾಳ ಖುಷಿ ಪಟ್ಟಿದ್ದೀನಿ. ಸೊ ಆ ತರಹದ ಒಂದು ಅಭಿನಯವನ್ನು ನೀಡುವುದರ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತಕ್ಕಂಥ ಒಂದು ಸ್ಫೂರ್ತಿದಾಯಕವಾದಂತಹ ವಿಡಿಯೋಗಳನ್ನ ಪ್ರಸಾರವನ್ನು ಮಾಡ್ತಾ ಇರ್ತಾರೆ. ಸೊ ಅವರು ಈ ಒಂದು ಸನ್ನಿವೇಶನ ಕುರಿತು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಬನ್ನಿ ಗುರುಗಳೇ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಲಾಭಿಮಾನಿಗಳಿಗೆ ಈ ದಿನ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮಾಂಬಳ್ಳಿಯ ಶಂಕರ್ ನಗರ್ ಬಂದು ನನ್ನ <laughs> ಎಲ್ಲ ಹೊರಗಡೆ ಹೋಗಿದ್ದೆ. ತುಂಬ ಇಷ್ಟ. ಅವರೇ ಫೋನ್ ಮಾಡಿ ಒಂದು 2 ಗಂಟೆಗಳ ಕಾಲ ಕಾದು ನಾ ಬರೋ ತನಕ ನಾನು ಹಾಗೆ ನಮ್ಮ ವಿಷ್ಣುವರ್ಧನ್ ಸರ್ ಜೂನಿಯರ್ ಇವರು ತುಂಬ ವೆಯ್ಟ್ ಮಾಡಿ ನನಗೋಸ್ಕರ ನನ್ನ ಹೊರಗಡೆ ಹೋಗಿದ್ದೆ. ಈ ಒಂದು ಸಂತೋಷ <laughs> ಯಾವತ್ತಿಗೂ ಹೀಗೆ ಇರಲಿ. ಇವ್ರು ಹೇಳ್ದಂಗೆ ಒಳ್ಳೊಳ್ಳೆ ವಿಡಿಯೋ ಕೊಡ್ತೀವಿ ನಾವು ಇನ್ನು ಮುಂದೆ. ಅಣ್ಣವ್ರ ಥರನೇ ನಾವು ಈ ಅವರ ಮಾದರಿಯಲ್ಲಿ ಒಂದು ಅದ್ಭುತ ಅಭಿನಯ ಮಾಡಿ ಕರ್ನಾಟಕ ಜನ ಮೆಚ್ಚುವಂತೆ ಒಂದು ನಾವು ಮೂವರು ಸೇರಿ ಒಂದು ಅದ್ಭುತ ರೀಲ್ಸಲ್ಲಿ ಯೂಟ್ಯೂಬಲ್ಲಿ ಜನ ಮೆಚ್ಚುವಂತೆ ಒಂದು ರೀಲ್ಸ್ಗಳು ಮಾಡಿ ನಾವು ತುಂಬ ನಿಮ್ಮ ಮೆಚ್ಚುಗೆ ಗೆಲ್ಲಿಸ್ಬೇಕು ನಾವು ತುಂಬ ಇಷ್ಟಪಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಸಹಕಾರ ನಮಗೆ ಇದೇ ಥರ ಇನ್ನು ಮುಂದೆ ಕೈ ಜೋಡಿಸಿ ಅನ್ನೋದು ನನ್ನ ತುಂಬ ಆಸೆ.
ಗೆಳೆಯರೆ, ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಈಗ ತಾವು ಗಮನಿಸ್ತಾ ಇದ್ದೀರಾ ನೋಡಿ, ಮೂರು ದೈವಗಳು. ಸೊ ಇಂದಿಗೆ ನಾವು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾವು ಸಿನಿಮಾಗಳಿಗೆ ಹೋಗೋದು ಬಿಟ್ಬಿಟ್ಟಿದ್ದೀವಿ. ಯಾಕೆಂದರೆ ಅಂತಹ ದೈವಗಳನ್ನು ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸಲ್ಲ. ಸೊ ಅವರ ಒಂದು ಸ್ಫೂರ್ತಿದಾಯಕವಾಗಿ ಮೂರು ದೈವಗಳನ್ನು ನಾವು ಆಧಾರವಾಗಿ ಇಟ್ಕೊಂಡು ಅವರ ಒಂದು ನಿಟ್ಟಿನಲ್ಲಿ, ಅವರ ಒಂದು ಹೆಜ್ಜೆನಲ್ಲಿ ನಾವು ನಮಗೆ ಸಾಧ್ಯವಾದ ಮಟ್ಟಿಗೆ ನಾವು ಒಂದಷ್ಟು ವಿಡಿಯೋಗಳನ್ನು ತಮಗೆ ರಂಜಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ಮೂಲಕ ಕರ್ನಾಟಕದ ಎಲ್ಲ ಜನತೆ ಈ ಜೂನಿಯರ್ ಆರ್ಟಿಸ್ಟ್ಗಳಿಗೆ ಒಂದು ಸಹಕಾರಿಯಾಗಿ ಅಂತ ಈ ಒಂದು ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ.